ರೊಕ್ಕ ರೂಪಾಯಿ ಸಾಕಟ ಖರ್ಚ ಮಾಡಿ ಆಕಿಗಾಗಿ, ಸಿಕ್ಕಲ್ಲಿ ಸಾಲ ಮಾಡಿ ಕುಂತನ ನಾನು ಮೋದಿಗೆ. ರೊಕ್ಕ ರೂಪಾಯಿ ಸಾಕಟ ಖರ್ಚ ಮಾಡಿ ಆಕಿಗಾಗಿ, ಸಿಕ್ಕಲ್ಲಿ ಸಾಲ ಮಾಡಿ ಕುಂತನ ನಾನು ಮೋದಿಗೆ. ಮನಸ್ಸಿನ ಗುಡಿಯಾಗ ಇಟ್ಟುಕೊಂಡು ಕುಂತದು ನಂದ ತಪ್ಪೇನ? ದೇವರ ಮುಟ್ಟಿ ಆನಿ ಮಾಡಿದ್ದು ಭರತ ಹೊಂಟೇನ? ಬಟುವಂತ ನನ್ನ ಬಿಟ್ಟೇನ, ನೊಬ್ರಮಯ್ಯ ಕೊಟ್ಟೇನ. ಬಟುವಂತ ನನ್ನ ಬಿಟ್ಟೇನ, ನೊಬ್ರಮಯ್ಯ ಕೊಟ್ಟೇನ. ಗೆಳೆಯರ ಮುಂದೆ ಕೂತ ಅಳ್ತೇನ, ಕರೆದರ ಮನಿಗೆ ಹೋಗ್ತೇನ. ಇಲ್ಲಂದ್ರ ಕುಡದ ಬೀಳ್ತೇನ, ಹೋದಿ ಹೆಣ ಆಗಿ ಹೋಗ್ತೇನ. ರೊಕ್ಕ ರೂಪಾಯಿ ಸಾಕಟ ಖರ್ಚ ಮಾಡಿ ಆಕಿಗಾಗಿ, ಸಿಕ್ಕಲ್ಲಿ ಸಾಲ ಮಾಡಿ ಕುಂತನ ನಾನು ಮೂಲಿಗೆ. ನಾ ಸರಿ ಇಲ್ಲ ಅಂತ ನಾನು ಬಿಟ್ಟಿ, ಜಮಖಂಡ್ಯಾಗ ಅದಿ ಬೆಟ್ಟಿ, ಬ್ಯಾಡಾಗ್ಯಾದ ನನಗ ಏನರೇ ಹೆಸರ ಇಟ್ಟಿ. ತಟ್ಟೆ ಕೇಳತದಿ ಗುಡಿ ಕಟ್ಟಿ, ಎಲ್ಲೇರೆ ಐತಿ ಅಂತ ನಿನ್ನ ಹಕ್ಕಿ. ರಾಮೇಶ್ವರಕ್ಕ ವಾದಾಗ ಗಳತಿ ಬಂತ ದುಃಖ ಉಕ್ಕಿ. ಮುದ್ದು ಬಂಗಾರ ಅಂದ ತನ ನಂದ ತಪ್ಪಾತ, ಲಜ್ಜಿ ಮ್ಯಾಲ ಇಟ್ಟ ಪ್ರೀತಿ ಎಲ್ಲ ಸುಟ್ಟೋತ. ಕುತ್ತ ಕುಡದೀನಿ ಬಾರಿನ್ಯಾಗ ಎಲ್ಲ ಗೊತ್ತ ಆಗೈತಿ ಮನಿಯಾಗ. ಕುತ್ತ ಕುಡದೀನಿ ಬಾರಿನ್ಯಾಗ ಎಲ್ಲ ಗೊತ್ತ ಆಗೈತಿ ಮನಿಯಾಗ. ಹೊತ್ಕೊಂಡು ಆದ್ರೆ ನನ್ನ ಗೆಳೆಯಾರ ಹೋದ ಹೋಗ್ಯಾರಲ್ಲ ನಮ್ಮ ಮನಿಯಾಗ. ನಮ್ಮಪ್ಪ ಸುದ್ದಿ ತಿಳಿದಾಗ ಕದಿರಾಕ್ಯಾನ ಹಾಳ ಸತಮಾಗ. ರೊಕ್ಕ ರೂಪಾಯಿ ಸಾಕಟ ಖರ್ಚ ಮಾಡಿ ಆಕಿಗಾಗಿ, ಸಿಕ್ಕಲ್ಲಿ ಸಾಲ ಮಾಡಿ ಕುಂತನ ನಾನು ಮೂಲಿಗೆ. ಸೌಂಡ್ ಬಿಟ್ಟಿಡ್ರಿ ನಾವು ಸ್ವಲ್ಪ ದೊಡ್ಡ ಸೌಂಡ್.
ವಿಜಯಪುರ ಗೋಳಗುಮ್ಮಾಟ ನೆನಪರ ಕೈತಿ ಸಂಕಟ, ಬಾರಾಕ ಮಾರ್ಕ ಕರೆಕೊಂಡ ಹೋಗಿ ಬಟ್ಟನ ನಿನಗ ಮುತ್ತ. ಪ್ರೇಮಿಗಳಿಗೆ ಫೇವರೇಟ ವಿಜಯಪುರ ಹಾಕುತ್ತು ಸುತ್ತ, ಜಮಖಂಡಿ ವೀರು ಹಾಡ ಹಾಡನ ಉದುರಿ ತಂಗ ಮುತ್ತ. ಪ್ರೀತಿ ಪ್ರೇಮದ ಮಹಿಮ ಎಂಬುದು ಯಾರಿಗೂ ಬಿಟ್ಟಿಲ್ಲೋ, ದೇವಲೋಕದಾಗ ರಾಧಾ ಕೃಷ್ಣ ಅಗಲಿದ್ದು ಸುಳ್ಳಲ್ಲೋ. ರಾಧಾಕೃಷ್ಣ ಆಗ್ಯಾರ ದೂರ ದೈವದ ಮುಂದ ನಾವ್ಯಾರ, ರಾಧಾಕೃಷ್ಣ ಆಗ್ಯಾರ ದೂರ ದೈವದ ಮುಂದ ನಾವ್ಯಾರ. ವಿಜಯಪುರದ ವಾದಾಗ ನಿಮ್ಮ ಅಣ್ಣ ನೋಡ ನಮಗಾಗ, ಮಾಲಿಂಗಪುರಕ ವಾದಾಗ ನಿಮ್ಮ ಅಣ್ಣ ನೋಡ ನಮಗಾಗ. ರೊಕ್ಕ ರೂಪಾಯಿ ಸಾಕಟ ಖರ್ಚ ಮಾಡಿ ಆಕಿಗಾಗಿ, ಸಿಕ್ಕಲ್ಲಿ ಸಾಲ ಮಾಡಿ ಕುಂತನ ನಾನು ಮೋನೆಗೆ. ನಾಲ್ಲ ದೊಡ್ಡ ಸೌಕಾರ ಮದನಂಗ ನಮ್ಮವ್ವ ಬೆಳೆಸ್ಯಾಳ, ಹುಡುಗಿ ಚಿಂತಿ ಮಾಡಿನ ಆಗಿನಿ ಅಳಗಾಲ. ದುಡದ ಮನಿಯಾಗ ಕೊಡಲಿಲ್ಲ, ಆಕಿಗೇನು ಕಡಿಮೆ ಇಡಲಿಲ್ಲ, ಮದುವೆಯಾಗಿ ನನ್ನ ಮುಂದ ಮಾಡ ಕತ್ತಾಳು ಈಗ ಡೌಲ. ಬೇಕ ಬೇಕಾದ ಕೊಂಡಿಸಿ ಕೊಟ್ಟು ಆಕೆ ಕೇಳಿದಾಗ ಎಲ್ಲ, ಆ ಕಂಡರ ಕಣ್ಣ ಕಿಸದ ಮಸಿತಳ ಆಕೀಗ ಹಲ್ಲ. ನನಗೇನು ದೊಡ್ಡದ ಅಲ್ಲ ನಿನ್ನ ಫೋಟೋ ಮಾಡೋದು ವೈರಲ್ಲ, ನನಗೇನು ದೊಡ್ಡದ ಅಲ್ಲ ನಿನ್ನ ಫೋಟೋ ಮಾಡೋದು ವೈರಲ್ಲ. ಪ್ರೀತಿ ಪ್ರೇಮದ ಬಡ್ಡಿ ಗಂಟ ಮಾಡ್ದಲೆ ಬಿಡುದಿಲ್ಲ ನಾವಸಲ, ಪ್ರೀತಿ ಪ್ರೇಮದ ಬಡ್ಡಿ ಗಂಟ ಮಾಡ್ದಲೆ ಬಿಡುದಿಲ್ಲ ನಾವಸಲ. ರೊಕ್ಕ ರೂಪಾಯಿ ಸಾಕಟ ಕರತ ಮಾಡಿ ಆಕಿಗಾಗಿ, ಸಿಕ್ಕಲ್ಲಿ ಸಾಲ ಮಾಡಿ ಕುಂತನ ನಾನು ಮೂಲೆಗೆ.